ನಿಮ್ಮ ಜೀವನವನ್ನ ಬದಲಾಯಿಸಲು ಒಟ್ಟು 52 ಅಭ್ಯಾಸಗಳನ್ನ ನಾವಿಲ್ಲಿ ನೀಡಿದ್ದೇವೆ. ಪ್ರತಿ ವಾರ ಹ್ಯಾಪಿಯೆಸ್ಟ್ ಹೆಲ್ತ್ ನಲ್ಲಿ ಸಿಗುವಂತಹ ಸಲಹೆಗಳನ್ನ ಫಾಲೋ ಮಾಡಿ. ಮಲಗೋ ಮೊದಲು ಸ್ನಾನ ಮಾಡೋದು ಅನೇಕರಿಗೆ ಅಭ್ಯಾಸ ಇರುತ್ತೆ. ಆದ್ರೆ ಪ್ರಶ್ನೆ ಏನಂದ್ರೆ, ತಣ್ಣಗಿನ ನೀರಲ್ಲಿ ಸ್ನಾನ ಮಾಡ್ಬೇಕಾ ಅಥವಾ ಬಿಸಿ ನೀರಲ್ಲಿ ಸ್ನಾನ ಮಾಡ್ಬೇಕಾ ಅಂತ. ಹೌದು, ಇವತ್ತಿನ ವಿಡಿಯೋದಲ್ಲಿ ನಿದ್ರೆಗೆ ಸಂಬಂಧಿಸಿದಂತೆ ಯಾವುದು ಉತ್ತಮ ಆಯ್ಕೆ ಅನ್ನೋದ್ರ ಬಗ್ಗೆ ತಿಳಿಯೋಣ ಬನ್ನಿ. ಅದಕ್ಕೂ ಮುಂಚೆ ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ವೈದ್ಯರ ಅಭಿಪ್ರಾಯದಂತೆ ಮಲಗೋ ಮೊದಲು ಬಿಸಿ ನೀರಲ್ಲಿ ಸ್ನಾನ ಮಾಡೋದ್ರಿಂದ ನಿದ್ರೆ ಬೇಗ ಬರುತ್ತೆ. ಯಾಕಂದ್ರೆ ನಮ್ಮ ದೇಹದ ತಾಪಮಾನ ರಾತ್ರಿ ಸಮಯದಲ್ಲಿ ಸ್ವಲ್ಪ ಮಟ್ಟಕ್ಕೆ ಇಳಿಯುತ್ತೆ. ಬಿಸಿ ನೀರಿನಲ್ಲಿ ಸ್ನಾನ ಮಾಡೋದ್ರಿಂದಾಗಿ ದೇಹದ ಮೇಲ್ಮೈ ತಾಪಮಾನ ಹೆಚ್ಚಾಗಿದ್ರು ನಂತರ ಆಂತರಿಕ ತಾಪಮಾನ ಕಡಿಮೆಯಾಗುತ್ತೆ. ಈ ಪ್ರಕ್ರಿಯೆಯಿಂದ ದೇಹದ ಉಷ್ಣತೆ ನಿಧಾನವಾಗಿ ಇಳಿಯುತ್ತೆ. ನಿದ್ರೆಗೆ ಬೇಕಾಗಿರುವಂತಹ ಶಾಂತತೆ ಉಂಟಾಗುತ್ತೆ. ಹಾಗೆ ಪ್ಯಾರಾಸಿಂಥೆಟಿಕ್ ನರ್ವಸ್ ಸಿಸ್ಟಮ್ ಸಕ್ರಿಯವಾಗಿ ದೇಹ ವಿಶ್ರಾಂತಿಗೊಳ್ಳುತ್ತೆ. ವೈದ್ಯರ ಪ್ರಕಾರ 40 ಡಿಗ್ರಿ ಸೆಲ್ಸಿಯಸ್ ಇಂದ 43 ಡಿಗ್ರಿಯ ಮಧ್ಯದ ತಾಪಮಾನದಲ್ಲಿ ಆ ಬಿಸಿ ನೀರನ್ನ ಬಳಸೋದು ಉತ್ತಮವಾಗಿರುವಂತಹ ಆಯ್ಕೆ. ಹಾಗಾದ್ರೆ ನಿಮ್ಮಲ್ಲಿರುವಂತಹ ಪ್ರಶ್ನೆ, ತಣ್ಣೀರಿಂದ ಸ್ನಾನ ಮಾಡಿದ್ರೆ ಏನಾಗತ್ತೆ ಅಂತ. ಒಂದ್ ವೇಳೆ ನೀವು ಮಲಗೋದಕ್ಕಿಂತ ಮುಂಚೆ ತಣ್ಣೀರಿಂದ ಸ್ನಾನ ಮಾಡಿದ್ರೆ ದೇಹದ ತಾಪಮಾನ ಹೆಚ್ಚಾಗತ್ತೆ, ಮೆಟಬಾಲಿಸಂ ರೇಟ್ ಹೆಚ್ಚಾಗತ್ತೆ, ಹಾಗೆ ಮನಸ್ಸು ಎಚ್ಚರಗೊಳ್ಳುತ್ತೆ. ಇನ್ನು ತಣ್ಣಗಿನ ನೀರಿನ ಸ್ನಾನದಿಂದ ಮೂಳೆಗಳು ಕೂಡ ಸಕ್ರಿಯವಾಗತ್ತೆ. ಹಾಗಾಗಿ ತಣ್ಣೀರಿನ ಸ್ನಾನ ಬೆಳಗ್ಗೆಗೆ ಉತ್ತಮ ಆಯ್ಕೆ. ಅದೇ ನೀವು ರಾತ್ರಿ ನಿದ್ದೆಯ ಸಮಯದಲ್ಲಿ ತಣ್ಣೀರಿಂದ ಸ್ನಾನ ಮಾಡಿದ್ರೆ ಇದು ನಿಮ್ಮ ನಿದ್ದೆಯನ್ನ ಹಾನಿ ಮಾಡಬಹುದು. ಅಷ್ಟೇ ಅಲ್ಲದೆ ತಣ್ಣೀರಿನ ಸ್ನಾನ ಮಾಡೋದ್ರಿಂದಾಗಿ ಕಾರ್ಟಿಸೋಲ್ ಎನ್ನುವಂತಹ ಒತ್ತಡದ ಹಾರ್ಮೋನ್ ಪ್ರಮಾಣ ಹೆಚ್ಚಾಗತ್ತೆ. ಇದು ನಿದ್ರೆ ಬರದಂತೆ ತಡೆಯುತ್ತೆ. ಹಾಗಾಗಿ ಬಿಸಿಯಾದ ಹವಾಮಾನದಲ್ಲಿ ಅಥವಾ ದಿನಪೂರ್ತಿ ಶ್ರಮದ ಕೆಲಸ ಮಾಡಿದ ನಂತರ ತಣ್ಣೀರಿನ ಸ್ನಾನ ನಿಮಗೆ ತಾತ್ಕಾಲಿಕವಾಗಿ ಶಮನ ಮಾಡಬಹುದು. ಆದ್ರೆ ಇದು ನಿದ್ರೆಯ ಮೇಲೆ ನಕಾರಾತ್ಮಕವಾಗಿ ಪರಿಣಾಮವನ್ನ ಬೀರುತ್ತೆ. ಇನ್ನೊಂದು ಮುಖ್ಯ ವಿಷಯ ಏನಂದ್ರೆ ಸ್ನಾನ ಮಾಡುವಂತಹ ಸಮಯ. ತಜ್ಞರ ಸಲಹೆಯಂತೆ ಮಲಗೋದಕ್ಕಿಂತ ಮೊದಲು ಕನಿಷ್ಠ 90 ನಿಮಿಷಗಳ ಮುಂಚೆನೆ ಸ್ನಾನ ಮಾಡಬೇಕು. ಸ್ನಾನದ ನಂತರ ದೇಹದ ತಾಪಮಾನ ಇಳಿಯೋದಕ್ಕೆ ಸುಮಾರು 1.5ರಿಂದ 2 ಗಂಟೆಗಳಷ್ಟಾದ್ರೂ ಕಾಲ ಬೇಕಾಗತ್ತೆ. ಇದು ನಿದ್ರೆಯಲ್ಲಿರುವಂತಹ ಸ್ಲೀಪ್ ಆನ್ಸೆಟ್ ಲೇಟೆನ್ಸಿ ಅಂದರೆ ನಿದ್ರೆಗೆ ಹೋಗುವಂತಹ ಅವಧಿಯನ್ನ ಕಡಿಮೆ ಮಾಡುತ್ತೆ. ಇನ್ನು ಡೀಪ್ ಸ್ಲೀಪ್ ಮಾಡಬೇಕು ಅಂತ ನೀವ್ ಅನ್ಕೊಂಡಿದ್ರೆ ಬಿಸಿ ನೀರಿನ ಸ್ನಾನ ಉತ್ತಮವಾಗಿರುವಂತಹ ಆಯ್ಕೆ. ಹಾಗಾಗಿ ನೀವು ಯಾರೋ ಹೇಳ್ತಾರೆ ಅಂತ ತಣ್ಣೀರನ್ನ ಆಯ್ಕೆ ಮಾಡೋದಕ್ಕಿಂತ ಮೊದಲು ವೈದ್ಯರ ಸಲಹೆಯಂತೆ ಬಿಸಿ ನೀರಿನಿಂದ ಅಥವಾ ಬೆಚ್ಚಗಿನ ನೀರಿನಿಂದ ಸ್ನಾನ ಮಾಡಿ ಉತ್ತಮವಾಗಿರುವಂತಹ ನಿದ್ರೆಯನ್ನ ಪಡೆಯಿರಿ. ಈ ರೀತಿ ನಾವು ಪ್ರತಿ ವಾರ ನೀಡುವಂತಹ ಸರಳ ಸಲಹೆಗಳನ್ನ ಫಾಲೋ ಮಾಡಿ ನಿಮ್ಮ ಆರೋಗ್ಯವನ್ನ ಬದಲಾಯಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಲೇಖನಗಳನ್ನ ಓದೋದಕ್ಕಾಗಿ Happiest Health Kannada ವೆಬ್ಸೈಟ್ ಅನ್ನ ನೋಡಿ.